ವರ್ತೂರ್ ಸಂತೋಷ್ ಅವರು ಹಾಗೂ ತನಿಷಾ ಅವರ ಮಧ್ಯೆ ಎಂಗೇಜ್ಮೆಂಟ್ ಆಗಿದೆಯಾ? ಅವ್ರ ತಾಯಿ ತೋರಿಸಿದ ಉಂಗುರ ಯಾವುದಿದೆ? ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ವರ್ತೂರ್ ಸಂತೋಷ್ ಮತ್ತು ತನಿಷಾ ನಡುವೆ ನಿಜಕ್ಕೂ ಕೂಡ ಎಂಗೇಜ್ಮೆಂಟ್ ಆಗಿ ಹೋಗಿದೆಯಾ ಏನಾದರೂ? ಮೊನ್ನೆ ಬಂದ ಸಮಯದಲ್ಲಿ ಇದು ನಡೆದಿದೆಯಾ ಅಂತ ಡೌಟ್ ಬರುತ್ತೆ. ಯಾಕೆಂತಂದರೆ ತನಿಷಾ ಕೈಯಲ್ಲಿ ಇರೋದು ಉಂಗುರ ಹಾಗೆ ಅವರ ತಾಯಿ ತೋರಿಸಿದಂಥ ಒಂದು ಉಂಗುರ ಎರಡೂ ಕೂಡ ಸೇಮ್ ಆಗಿದೆ. ಇನ್ನು ಇದೇನಪ್ಪ ಅಂತ ನೋಡ್ತಾ ಹೋದರೆ, ತನಿಷಾ ಅವರಿಗೆ ಈ ಹಿಂದೆ ಬಿಗ್ ಬಾಸ್ ಒಳಗೆ ಹೋದಾಗಲೇ ಕೊಡಬೇಕು ಅಂತ ಈ ಉಡುಗೊರೆಯನ್ನೇ ತೆಗೆದಿಟ್ಕೊಂಡಿದ್ರಂತೆ ಯಾರು ವರ್ತೂರವರ ತಾಯಿ. ಆದರೆ ತೆಗೆದುಕೊಂಡು ಹೋಗಲು ಅವಕಾಶ ಕೊಡಲಿಲ್ಲ ಎಂಬ ಕಾರಣಕ್ಕೆ ಸದ್ಯ ಇದನ್ನು ಈಗ ಮನೆಗೆ ಬಂದಾಗ ಕೊಟ್ಟಿದ್ದಾರೆ. ಇದು ಬರೋಬ್ಬರಿ ಒಂದು ಲಕ್ಷ ರೂಪಾಯಿಂದೊಂದು ಸದ್ಯ ಡೈಮಂಡ್ ಇರುವಂಥ ಒಂದು ಉಂಗುರ ಅಂತ ಹೇಳಲಾಗಿದೆ. ಈ ಉಂಗುರವನ್ನು ತನಿಷಾಗೆ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ವರ್ತೂರವರ ತಾಯಿನೇ ಇದನ್ನು ಹಾಕಿಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ತನಿಷಾ ಅವರ ಬೆರಳಿಗೆ ಇದನ್ನೇ ಅವರೇ ಹಾಕಿದ್ದಾರೆ. ಏನೇ ತನಿಷಾ ಇದನ್ನು ನೋಡಿ ತುಂಬಾ ಸಂತೋಷ ಪಟ್ಟಿದ್ದಾರೆ. ಇಷ್ಟೊಂದು ಕಾಸ್ಟ್ಲಿ ಗಿಫ್ಟ್ ನನಗೆ ಯಾಕಮ್ಮ ಅಂತಲೂ ಕೂಡ ಕೇಳಿದ್ದಾರೆ. ಇರಲಿ ತಗೊಳಮ್ಮ, ಪ್ರೀತಿ ವಿಶ್ವಾಸದ ಮುಂದೆ ದುಡ್ಡು ಯಾವತ್ತೂ ಕೂಡ ವ್ಯಾಲ್ಯೂ ಆಗಲ್ಲ ಅಂತಲೂ ಸಹ ಹೇಳಿದ್ದಾರಂತೆ. ಅದರಂತೆ ತನಿಷಾ ಅವ್ರಿಗೆ ಈ ಉಡುಗೊರೆಯನ್ನು, ಉಂಗುರದ ಉಡುಗೊರೆಯನ್ನು ಕೊಟ್ಟಿದ್ದಾರೆ.